ಹಲೋ, ಹಾಯ್, ನಮಸ್ತೆ, ಹೇಗಿದ್ದೀರಲ್ಲ? ನಾನೊಂದು ಹೊಸ ಚಾನೆಲ್ ನಾನು ಕ್ರಿಯೇಟ್ ಮಾಡಿದ್ದೇನೆ, Julie Kutumba Vlogs ಅಂತ. ಈ ಚಾನೆಲಲ್ಲಿ ನಾನು ಕನ್ನಡ ಮತ್ತು ತುಳು ವಿಡಿಯೋನ ಹಾಕಲಿಕ್ಕೆ ನಾನು ಎಣಿಸಿದ್ದೇನೆ. ಅಂದರೆ ಯಾಕೆಂದರೆ ಕೆಲವರು ತುಳು ವ್ಲಾಗ್ ಮಾಡಿ ಹಾಗೆ ಅಂತ ತುಂಬ ಮಂದಿ ಹೇಳ್ತಾ ಇದ್ರು. ಅದಕ್ಕೆ ನಾನು ಈ ಹೊಸ ಚಾನೆಲ್ ಕ್ರಿಯೇಟ್ ಮಾಡಿದ್ದೇನೆ. ನಿಮ್ಮೆಲ್ಲರ ಸಹಕಾರದಿಂದ ನನಗೆ ಈ ಚಾನೆಲಲ್ಲಿ ನಿಮ್ಮ ಪ್ರೀತಿ, ಸಹಕಾರ, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಹಾಗೆಯೇ ನಾನು ಅಂದರೆ ಮೊದಲಿನ ಚಾನೆಲಲ್ಲಿ ನೀವು ತುಂಬ ನನಗೆ ಸಪೋರ್ಟ್ ಮಾಡಿದ್ದೀರಿ, ತುಂಬ ಖುಷಿ ಆಗ್ತದೆ. ಹಾಗೆ ಇನ್ನೊಂದು ನಾನು ಚಾನೆಲ್ ಮಾಡಿದ್ದೇನೆ, ಈ ಥರ ಮಾಡಬೇಕಂತೇಳಿ. ಒಂದೊಂದು ವಿಡಿಯೋ ನಾನು ಕನ್ನಡದಲ್ಲಿ ಮಾಡ್ತೇನೆ, ಇನ್ನೊಂದು ವಿಡಿಯೋ ತುಳುವಿನಲ್ಲಿ ಮಾಡಬೇಕಂತ ನನಗೆ ಒಂದು ತುಂಬ ಆಸೆ ಉಂಟು. ಹಾಗೆ ನಿಮ್ಮ ಆಸೆ ಸಹ ನಾನು ಪೂರೈಸ್ತೇನೆ. ಹಾಗೆ ಮಾಡಿ ನಿಮಗೂ ಸಹ ಖುಷಿ. ಕೆಲವರಿಗೆ ಅಂದರೆ ತುಳು ಅಂದರೆ ನಾವು ತುಳುನಾಡಿನಲ್ಲಿ ಇರುವಾಗ ಒಂದು ತುಳುವಲ್ಲಿ ಮಾತಾಡಬೇಕು, ತುಳು ಭಾಷೆ ಬಂದರೆ ಯಾಕೆ ನಾವು ವೇಸ್ಟ್ ಮಾಡುವ, ನಾವು ಆ ಭಾಷೆಯನ್ನು ಸಹ ಮಾತಾಡಿ ನಿಮ್ಗೆ ಇಂಪ್ರೆಸ್ ಮಾಡ್ಬೋದು, ನಿಮಗೂ ಸಹ ಖುಷಿ ಆಗ್ತದೆ. ಕನ್ನಡ ಆಲ್ಮೋಸ್ಟ್ ಎಲ್ಲರಿಗೆ ಬರ್ತದೆ, ಬರುವುದಿಲ್ಲ ಅಂತೇಳಿ ಇಲ್ಲ. ಕನ್ನಡ ಸಹ ಒಂದು ವಿಡಿಯೋ ಕನ್ನಡ, ಒಂದು ವಿಡಿಯೋ ತುಳು ಅಂತ ನಾನು ಕನ್ನಡ ತುಳು ವ್ಲಾಗ್ ಮಾಡಬೇಕಂತ ನಾನು ಪ್ಲ್ಯಾನ್ ಮಾಡಿದ್ದೇನೆ. ಹಾಗೆ ನಾನು ಹೊಸ ಚಾನೆಲ್ ನಾನು ಈ ಮಾಡಿ ಒಂದು ವಾರ ಆಯಿತು. ಈಗ ಫಸ್ಟ್ ನಾನು ವಿಡಿಯೋ ಈ ಥರ ಮಾಡ್ತೇನೆ. ನಾಳೆಯಿಂದ ನಾನು ಹೊಸ ಹೊಸ ವೀಡಿಯೋಸ್ ನಾನು ಹಾಕ್ತೇನೆ ಫ್ರೆಂಡ್ಸ್. ನಿಮ್ಮ ಸಹಕಾರ ನನಗೆ ತುಂಬಾ ಅಗತ್ಯ ಉಂಟು. ಯಾಕೆಂದರೆ ಮೊದಲಿನ ಚಾನೆಲಲ್ಲಿ ನೀವು ನನಗೆ ತುಂಬ ಸಹಕಾರ, ಪ್ರೀತಿ ಎಲ್ಲ ಕೊಟ್ಟಿದ್ದೀರಿ, ತುಂಬ ಸಪೋರ್ಟ್ ಮಾಡಿದ್ದೀರಿ. ಹಾಗೆಯೇ ಈ ಚಾನೆಲ್ಗೆ ಸಹ ನೀವು ಸಪೋರ್ಟ್ ಮಾಡಿ. ಮತ್ತೆಂತ ತುಂಬ ಜೋಕ್ಸ್ ಇದು ರೀಲ್ಸ್ ಹಾಕ್ತೇನೆ, ಡ್ಯಾನ್ಸ್ ಹಾಕ್ತೇನೆ, ಮತ್ತು ನಾವು ಔಟಿಂಗ್ ಹೋದದ್ದೆಲ್ಲ ಎಂತ ಬೇಕು ನಾನು ಅದೆಲ್ಲ ಹಾಕ್ತೇನೆ. ವೆರೈಟಿ ವೆರೈಟಿ ಎಲ್ಲ ಖುಷಿ ಆಗಬೇಕಂತ ನಾನು ಹಾಕ್ತಾ ಇರ್ತೇನೆ. ಮತ್ತು ಮತ್ತೆಂತ ಹೇಳಿದಂತೆ ಅಂದರೆ ಖುಷಿ ಆಗ್ತದೆ. ಅಂದರೆ ಹೊಸ ಚಾನಲ್ ನಾನು ಓಪನ್ ಮಾಡಿದ್ದೇನಂತ ಇಷ್ಟರವರೆಗೆ ಆಲ್ಮೋಸ್ಟ್ ಬಂದಿದೆ ನನಗೆ. ನಾನು ಯಾರಿಗೆ ರಿಕ್ವೆಸ್ಟ್ ಮಾಡಲಿಲ್ಲ ಇಷ್ಟರ ತನಕ. ನೀವು ನನ್ನ ಚಾನೆಲ್ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅದು ಸಬ್ಸ್ಕ್ರೈಬ್ ಸಹ ಮಾಡಿಸಿ. ಹಾಗೆ ನನಗೆ ಈ ಥರ ನನಗೆ ಸಪೋರ್ಟ್ ಮಾಡ್ತೀರಂತ ನನಗೆ ತುಂಬ ಭರವಸೆ ಉಂಟು. ಹಾಗೆ ಅಂದರೆ ಇಷ್ಟರ ತನಕ ನೀವು ಮಾಡಿದ್ದೀರಿ, ಈ ಚಾನೆಲ್ಗೂ ನನಗೆ ಆ ಥರನೇ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವೊಂದು ಯೋಚಿಸ್ಬೋದು ನಾನು ಯಾಕೆ ಈ ಚಾನೆಲ್ ಓಪನ್ ಮಾಡಿದ್ದೇನಂತೇಳಿ. ಮಾಡಲಿಕ್ಕೆ ಕಾರಣ ಉಂಟು. ಯಾಕೆಂದರೆ ಮೊದಲಿನ ಚಾನೆಲ್ ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಉಂಟು. ಅದು ನನಗೆ ಸ್ವಲ್ಪ ದಿನಗಳ ನಂತರ ನನಗೆ ಸಿಗ್ತದೆ. ಅಷ್ಟರ ತನಕ ನನಗೆ ಆ ಚಾನಲಲ್ಲಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಗೊತ್ತಿರ್ಬೋದು. ಅದಕ್ಕೆ ತುಂಬ ಜನ ಕೇಳಿದರು, ಯಾಕೆ ವೀಡಿಯೋಸ್ ಎಲ್ಲ ಹಾಕೋದಿಲ್ಲ, ನಿಮ್ಮ ಚಾನೆಲ್ ನನಗೆ ಸಿಗೋದಿಲ್ಲ ಅಂತೇಳಿ. ನಾವೀಗ ಪ್ರೈವೇಟಲ್ಲಿ ಮಾಡಿದ್ದೇವೆ, ಪ್ರೈವೇಟ್ ಮಾಡಿ ಇಟ್ಟಿದ್ದೇವೆ. ಸ್ವಲ್ಪ ದಿನಗಳ ನಂತರ ಓಪನ್ ಆಗ್ತಿದೆ. ಆವಾಗ ಆ ವಿಡಿಯೋಸ್ ಆ ಚಾನೆಲ್ ಸಹ ಸ್ಟಾರ್ಟ್ ಆಗ್ತದೆ, ಈ ಚಾನೆಲ್ ಸಹ ನಾನು ಕಂಟಿನ್ಯೂ ಮಾಡ್ತಾ ಇರ್ತೇನೆ ಫ್ರೆಂಡ್. ಹಾಗೆಯೇ ಆ ಚಾನೆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಈ ಚಾನೆಲ್ಗೂ ಸಹ ನನಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಅಂದರೆ ತುಂಬ, ಅಂದರೆ ಸ್ವಲ್ಪ ದಿನ, ಅಂದರೆ ಎಷ್ಟು ದಿನ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಷ್ಟರ ತನಕ ನಾನು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ಇಷ್ಟ ತನಕ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ, ವೀಡಿಯೋಸ್ ಮಾಡಿ ನಿಮಗೆಲ್ಲ ಖುಷಿ ಪಡಿಸ್ತಾ ಇದ್ದೆ. ಕೆಲವರು ಕೇಳ್ತಾ ಇದ್ರು ನನಗೆ, ತುಂಬ ಮಂದಿ ಫೋನ್ ಸಹ ಹೇಳಿದ್ರು, ಯಾಕೆ ಸುದ್ದಿ ಇಲ್ಲ, ಸುದ್ದಿ ಇಲ್ಲ ಅಂತೇಳಿ. ಮತ್ತು ನಾನು ಎಂತ ಹೇಳುದಂತ ಗೊತ್ತಿಲ್ಲ. ಅದಕ್ಕೆ ನಾನು ಆಯಿತು, ನಿಮಗೆ ಸ್ಯಾಟಿಸ್ಫೈ ಆಗಲಿ ಅಂತ ಹೇಳಿ ನಾನು ಹೊಸ ಚಾನೆಲ್ ನಾನು ಸ್ಟಾರ್ಟ್ ಮಾಡಿದ್ದೇನೆ, ನಮ್ಮ ಫ್ಯಾಮಿಲಿಯವರದ್ದೇ ಅಂತ. ನಾನು ಅದೇ Julie Kutumba Vlogs ಅಂತ ಹಾಕಿದ್ದೇನೆ. ಬಟ್ ನಾನು ಇದರಲ್ಲಿ ಚೇಂಜಸ್ ಅಂದರೆ ಒಂದು ತುಳು ಎಕ್ಸ್ಟ್ರಾ ಬರ್ತದೆ. ತುಳುವಿನಲ್ಲಿ ಮಾತಾಡಿ, ತುಳುವಿನಲ್ಲಿ ಆ ಥರ ಮಾತಾಡಬೇಕು. ನನಗೂ ಸಹ ಆಸೆ ಉಂಟು ಆ ಲ್ಯಾಂಗ್ವೇಜ್. ಯಾಕೆ ನಾನು ತುಳು ನೀರಿನಾಗೆ ಮಾತಾಡ್ತೇನೆ, ನೀವು ಸಹ ನೋಡಿ, ನಿಮಗೂ ಖುಷಿ ಆಗ್ಬೋದು. ಯಾರಿಗೆ ತುಳು ಬರೋದಿಲ್ಲ, ಅದು ಸಹ ನೀವು ಕಲೀರಿ. ಓಕೆ, ಕನ್ನಡ ಬಂದವರಿಗೆ ಕನ್ನಡ ಎಲ್ಲ ಆಲ್ಮೋಸ್ಟ್ ಗೊತ್ತುಂಟು. ಈ ಥರ ನಾನು ಚಾನೆಲನ್ನು ಓಪನ್ ಮಾಡಿದ್ದೇನೆ. ಫ್ರೆಂಡ್ಸ್, ನಿಮ್ಮ ಸಹಕಾರದಿಂದ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಈ first video ನಾನು ಈ ಥರ ನಾನು ನಿಮಗೆ ವಿಡಿಯೋ ಶೂಟ್ ಮಾಡಿದ್ದೇನೆ. ನಾಳೆಯಿಂದ ಹೊಸ ಹೊಸ ವಿಡಿಯೋಗೆ ನಾನು ನಿಮ್ಮ ಮುಂದೆ ಇದ್ದೇನೆ. ಎಲ್ಲ ನನಗೆ ಪ್ರೀತಿ ಕೊಡಿ. ಇಷ್ಟ ತನಕ ನೀವು ಪ್ರೀತಿ ಕೊಟ್ಟಿದ್ದೀರಿ, ಈ ಥರನೇ ನನಗೆ ಪ್ರೀತಿ ಕೊಡಿ, ಸಹಕಾರ ಕೊಡಿ. ಹಾಗೆಯೇ ಈ ಚಾನೆಲ್ ಹೇಗೆ ನಂದು ಆ ಚಾನೆಲ್ ಗ್ರೋತ್ ಆಗಿದೆ, ಹಾಗೇನೆ ಈ ಚಾನೆಲ್ ಸಹ ಗ್ರೋತ್ ಆಗಲಿ ಅಂತ ನೀವು ನನ್ನ ಪ್ರೇ ಮಾಡಿ. ನೀವು ಸಹಕಾರ ಮಾಡಿದರೆ ನಾನು ಡೆಫಿನೆಟ್ಲಿ ಗ್ರೋತ್ ಆಗ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತೇನೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾವುದಂತ ನೋಡುವ, ಕನ್ನಡ ಮಾಡ್ತೇನೆ, ತುಳು ಮಾಡ್ತೇನೆ ಅಂತ ವೇಟ್ ಮಾಡಿ ನನ್ನ ನೆಕ್ಸ್ಟ್ ವಿಡಿಯೋಗಾಗಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.